Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಸೂಪರ್ ಆಗಿರುತ್ತೆ. ಸೊ ವ್ಲಾಗ್ ನೋಡೋಕ್ಕಿಂತ ಮುಂಚೆ ಗೊತ್ತಲ್ಲ, ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮಗೆಲ್ಲ ಒಂದು ಬ್ಯೂಟಿಫುಲ್ ಪ್ರಾಡಕ್ಟ್ ಬಗ್ಗೆ ನಾನು ಹೇಳಬೇಕು. ಅದು ಬೇರೆ ಯಾವುದೂ ಅಲ್ಲ
ಬೇರೆ ಯಾವುದೂ ಅಲ್ಲ, Mamaearth Beetroot Hydraful Essence Serum and Sunscreen. ಈ ಒಂದು ಸಮ್ಮರ್ಗೆ ಈ ಪ್ರಾಡಕ್ಟ್ ಬೆಸ್ಟ್ ಅಂತ ಹೇಳ್ಬೋದು. ಫಸ್ಟು ಇದರಲ್ಲಿ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಇದೆ ಅಂತ ಹೇಳ್ತೀನಿ, ಹಾಗೆ ನಾನು ಲೈವಾಗಿ ಅಪ್ಲೈ ಮಾಡಿ ನಿಮಗೆ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ನಾನು ಹೇಳ್ದಂಗೆ Mamaearth Beetroot Hydraful Sunscreen and Serum. So ಇದರಲ್ಲಿ ಬೀಟ್ರೋಟ್ ಇರೋದ್ರಿಂದ ನಮಗೆ ನ್ಯಾಚುರಲ್ ಆಗಿ ನಮಗೆ ಪಿಂಕ್ ಗ್ಲೋ ಕೊಡುತ್ತೆ. ಆ್ಯಂಡ್ ಇದರಲ್ಲಿ ಹೈಲುರಾನಿಕ್ ಆ್ಯಸಿಡ್ ಇರೋದ್ರಿಂದ ನಮ್ಮ ಸ್ಕಿನ್ನ ಹೈಡ್ರೇಟ್ ಆಗಿಡುತ್ತೆ. ಸೊ ಈ ಒಂದು ಸಿರಮ್ ಯೂಸ್ ಮಾಡೋದ್ರಿಂದ ನಮಗೆ up to ninety two percent ಅಷ್ಟು ನಮ್ಮ ಸ್ಕಿನ್ ಹೈಡ್ರೇಟ್ ಆಗಿರುತ್ತೆ ಆ್ಯಂಡ್ ನಮಗೆ ಪಿಂಕ್ ಗ್ಲೋ ಕೊಡುತ್ತೆ. ಮತ್ತು ನಾನು ಹೇಳ್ದಂಗೆ ಇದರಲ್ಲಿ ಬೀಟ್ರೂಟ್ನ ಗುಡ್ನೆಸ್ ಇದೆ ಆ್ಯಂಡ್ ಹೈಲೋರಿಕ್ ಆ್ಯಸಿಡ್ ಇರೋದ್ರಿಂದ ಇದು ಲೈಟ್ ವೆಯ್ಟ್ ಆಗಿರುತ್ತೆ ಆ್ಯಂಡ್ ನಾನ್ ಸ್ಟಿಕ್ಕಿ ಫಾರ್ಮುಲಾ ಅಂತ ಹೇಳ್ಬೋದು. ಆ್ಯಂಡ್ ಈ ಎಲ್ಲ product dermatologist tested and clinically researched product ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ನಾನು ಸಿರಮ್ ಅಪ್ಲೈ ಮಾಡಾದ್ಮೇಲೆ ಸನ್ಸ್ಕ್ರೀನ್ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಸನ್ಸ್ಕ್ರೀನ್ ಟೆಕ್ಸ್ಚರ್ ನೋಡ್ಬೋದು ಎಷ್ಟು ಲೈಟ್ ವೆಯ್ಟ್ ಇದೆ ಅಂತ. ಆ್ಯಂಡ್ ನಮ್ಮ ಸ್ಕಿನ್ಗೆ ಇದು ಪಿಂಕ್ ಗ್ಲೋ ಕೊಡುತ್ತೆ ಆ್ಯಂಡ್ ನಮಗೆ ಸನ್ಲೈಟಿಂದ ನಮಗೆ ಸ್ಕಿನ್ ಪ್ರೊಟೆಕ್ಟ್ ಮಾಡುತ್ತೆ. ಫ್ರೆಂಡ್ಸ್, ಓವರ್ ಆಲ್ ಈ ಎರಡು ಪ್ರಾಡಕ್ಟು ಅಷ್ಟು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನ್ಯಾಚುರಲ್ ಆಗಿ ನಮಗೆ ಬೀಟ್ರೂಟ್ನ ಎಕ್ಸ್ಟ್ರಾಕ್ಟ್ ಮಾಡಿ ನಮಗೆ ಅಪ್ಲೈ ಮಾಡೋಕ್ಕಾಗಲ್ಲ, ಹಾಗಾಗಿ ಈ ಕ್ರೀಮು ನಮಗೆ ಪಿಂಕ್ ಗ್ಲೋಗೆ ಸೂಪರ್ ಅಂತ ಹೇಳ್ಬೋದು.
ನೋಡಿದ್ರಲ್ಲ, ಇವಾಗ ಜಸ್ಟ್ ನಾನು ಸಿರಮ್ ಸನ್ಸ್ಕ್ರೀನ್ ಬಿಟ್ಟರೆ ಏನೂ ಹಚ್ಚಿಲ್ಲ. ಸೊ ನನ್ನ ಫೇಸ್ ಹೇಗೆ ಗ್ಲೋ ಆಗ್ತಿದೆ ಅಂತ, ಗ್ಲೋ ಆಗಿ ಕಾಣ್ತಿದೆ ಅಂತ ನೀವು ಲೈವ್ ಆಗಿ ನೋಡ್ತಿರ್ಬೋದು. ಸೊ ಈ ಒಂದು beautiful Mamaearth Beetroot Hydraful Serum and sunscreen ನೀವೇನಾದ್ರು ಪರ್ಚೇಸ್ ಮಾಡಬೇಕು ಅಂದರೆ Mamaearth official website and ಆ್ಯಪಲ್ಲಿ ನನ್ನ ಒಂದು ಕೂಪನ್ ಕೋಡ್ನ ಯೂಸ್ ಮಾಡಿ ನೀವು ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಪಡಿಬೋದು. ಇದು only Mamaearth official website and ಆ್ಯಪಲ್ಲಿ. ಸೊ ನನ್ನ ಒಂದು coupon code one twenty twenty four ಅಂತ ನಾನು ಸ್ಕ್ರೀನ್ ಮೇಲೂ ಮೆನ್ಷನ್ ಮಾಡಿರ್ತೀನಿ ಆ್ಯಂಡ್ ಡಿಸ್ಕ್ರಿಪ್ಷನಲ್ಲೂ ಮೆನ್ಷನ್ ಮಾಡಿರ್ತೀನಿ. ಸೊ ಚೆಕ್ ಮಾಡಿ, ನೀವು ನನ್ನ ಕೂಪನ್ ಕೋಡ್ನ ಯೂಸ್ ಮಾಡಿ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಪಡಿಬೋದು. ಆ್ಯಂಡ್ ಮಮಾಅರ್ತ್ ಪ್ರಾಡಕ್ಟ್ ಬರೀ ಅಫಿಷಿಯಲ್ ವೆಬ್ಸೈಟ್ ಆ್ಯಂಡ್ ಆ್ಯಪ್ ಅಷ್ಟೇ ಅಲ್ಲ, Amazon, Flipkart, ನೈಕಾ ಅಂತ ಎಲ್ಲ ಶಾಪಿಂಗ್ ಆ್ಯಪ್ಗಳಲ್ಲೂ ಸಿಗುತ್ತೆ. ಆ್ಯಂಡ್ ಶಾಪಿಂಗ್ ಆ್ಯಪ್ಗಳಷ್ಟೇ ಅಲ್ಲ, ನಮ್ಮ ನಿಯರೆಸ್ಟ್ ಸ್ಟೋರ್ಗಳಲ್ಲೂ ಸಿಗುತ್ತೆ. ಸೊ ನಿಮ್ಮ ನಿಯರೆಸ್ಟ್ ಸ್ಟೋರ್ಗಳಲ್ಲಿ ಹೋಗಿ ಮಾಮಾಅರ್ತ್ ಪ್ರಾಡಕ್ಟ್ನ ನೀವು ಪರ್ಚೇಸ್ ಮಾಡಿ, ಯೂಸ್ ಮಾಡಿ, ಹೇಗೆ ರಿಸಲ್ಟ್ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ಮಾಮಾಅರ್ತ್ ಅವ್ರದ್ದು ಗುಡ್ನೆಸ್ ಪ್ರೋಗ್ರಾಮ್ ಇದೆ. ಅವರು ಟೂ ತೌಸಂಡ್ ಟ್ವೆಂಟಿ ಫೈವ್ ಅಷ್ಟರಲ್ಲಿ ಒನ್ ಮಿಲಿಯನ್ ಟ್ರೀನ ಪ್ಲಾಂಟ್ ಮಾಡಬೇಕು ಅಂತ ಒಂದು ಏಮ್ ಇಟ್ಕೊಂಡಿದ್ದಾರೆ. ಸೊ ನಾವು ಪರ್ಚೇಸ್ ಮಾಡೋ ಪ್ರತಿಯೊಂದು ಲಿಂಕನ್ನು ಅವರು ಒಂದು ಗಿಡದ ರೂಪದಲ್ಲಿ ನೆಡ್ತಾರೆ. ಸೊ ಅವರ ಒಂದು ಗುಡ್ನೆಸ್ ಪ್ರೋಗ್ರಾಮ್ಗೆ ನಮ್ಮ ಒಂದು ಕಾಂಟ್ರಿಬ್ಯೂಷನ್ ಇದ್ದಂಗಿರುತ್ತೆ. ಸೊ ತಪ್ಪದೆ ಎಲ್ಲರೂ ಹೋಗಿ ಮಾಮಾಅರ್ತ್ ಪ್ರಾಡಕ್ಟ್ನ, ಈ ಒಂದು ಬ್ಯೂಟಿಫುಲ್ ಪ್ರಾಡಕ್ಟ್ನ ಪರ್ಚೇಸ್ ಮಾಡಿ ಆ್ಯಂಡ್ ನನ್ನ ಕೂಪನ್ ಕೋಡ್ನ ಯೂಸ್ ಮಾಡೋದು ಮರಿಬೇಡಿ.
ಸೊ ಫ್ರೆಂಡ್ಸ್, ನಾನು ಪ್ರೀವಿಯಸ್ ವ್ಲಾಗಲ್ಲೇ ಹೇಳಿದ್ದೆ ನೆಕ್ಸ್ಟ್ ಹೋಳಿ ಹಬ್ಬದ ವ್ಲಾಗ್ ಬರುತ್ತೆ ಅಂತ ಅಂದ್ಬಿಟ್ಟು. ಹೇಗೋ ಎಲ್ಲ ಕಸಿನ್ಸು ಸೇರಿದ್ವಿ, ಹಾಗಾಗಿ ಅವತ್ತಿನ ದಿನವೇ ಹೋಳಿ ಹಬ್ಬನೂ ಬಂದಿರೋದ್ರಿಂದ ಎಲ್ಲರೂ ಸೂಪರಾಗಿ ಎಂಜಾಯ್ ಮಾಡಿದ್ವಿ. ಸೊ ಅದನ್ನು ನಾನು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ನೀವೇ ನೋಡಿ ಹೇಗೆಲ್ಲ ನಾವು ಹೋಳಿ ಹಬ್ಬ ಆಡಿ ಮಜಾ ಮಾಡಿದ್ವಿ ಅಂತ.
ಏ ನಾನು ರಿಷಿ ತಮಾಷೆ ಮಾಡ್ತೇನೆ, ತಮಾಷೆ ಮಾಡ್ತೀನಿ.
ಎಲ್ಲ ಫುಲ್ ಕಲರ್ ಇದಾಗಲ್ಲ.
ಸೀರೆ ತೆಗಿಯೋ ಟೈಮಲ್ಲಿ ದುಡ್ಡೆಲ್ಲ ತೆಗಿ, ನಾನು ಹೋಗ್ಬಿಡ್ತೀನಿ.
ಒಂದು ನಿಮಿಷ ಒಂದು ನಿಮಿಷ,
ಏನಾರ ಮಾಡ್ಕೊಳ್ರಿ ಆಮೇಲೆ ಕುತ್ಕೊಂಡು. ರಾತ್ರಿ ಎಲ್ಲ ರಾತ್ರಿ ಎರಡು ಗಂಟೆ ತನಕ ನಾನು ಬರೋದಿಲ್ಲ, ತೆಗೆದು ಕೊಟ್ಬಿಟ್ಟು ಬೇರೆ.
ನಿನಗೆ ನಾವು ಹ್ಯಾಪಿ ಹೋಲಿ ಮಾಡಿದಂತ ಯಾರಿಗೆ ಮಾತಾಡೋದು? ಹ್ಯಾಪಿ ಹೋಲಿ.
ನಂಗೊಂದು ಕಲರ್ ಪ್ಲೀಸ್, ನಂಗೊಂದು ಕಲರ್.
ತಗೊಳ್ರಿ ತಗೊಳ್ರಿ.
ಏಯ್ ತಲೆ ಹಾಕ್ಬಿಡ ಕಣೋ.
ಈ ತಲೆಗೆ ಮೇಲೆ ಹೋಲಿ ಆಡೋದು.
ತೆಗ್ಯ
ಇರುವ ಇರುವ ನನಗೆ ಹಚ್ಬಿಟ್ರಿ.
ತುದಿ ನಿಂತ್ಕೊಂಡು ನೋಡ್ ತೆಗಿಯಪ್ಪ ಪುಣ್ಯಾತ್ಮ. ಏ ಡ್ರಾದಲ್ಲಿ ಕಣ ತೆಗಿಯೋ, ಯಾಕೊಂದು ಹಿಂಸೆ ಕೊಡ್ತಾ ಇದೆಯಾ ನನಗೆ?
ಕ್ಯಾಮ್ರಾ.
ಅಯ್ಯಪ್ಪ,
ಹಾ ಹೌದಂತೆ. ಹ್ಞೂ ಆಯ್ತು, ಬರ್ರ ಎಲ್ಲರೂ ಬರ್ರಿ.
ಇಷ್ಟೊತ್ತರ್ಗಲ್ಲ ಏನೋ ನನ್ನ ಮಕ್ಕ ಮಾತಾಡ್ತೀನಿ ಇಷ್ಟೊತ್ತರ್ಗು ಇಷ್ಟೊತ್ತರ್ಗು ತಮಾಕ್ ಕೊಟ್ಕೊಂಡು ಆಡ್ತಿದ್ರ ಇಷ್ಟೊತ್ತರ್ಗು. ಹಾ ತಮಾಕು ನಮಗೇನೆ, ತಮಾಕು ನಮಗೇನೆ. ಆ? ಆ, ಇಷ್ಟೊತ್ತರ್ಗು ಮಚ
ಹಾ ಬೇಗನೆ ಬಂದಿದ್ರೆ
ಏ ಅವನು ಏ ಅವ್ನಿಗೆ ಇಟ್ಕೊಂಬರ ಇಲ್ಲಿ.
ಎಲ್ಕ ಬರ ಅನ್ನ,
ಏ ಅವ್ನಿಗೆ ನೀರ್ ಹಾಕ ನಾನು ದುಡ್ಡು ಹೋಗ್ಬೇಕು. ಅವ್ನಿಗೆ ಇಟ್ಕೊಂಬರ, ನೀರ್ ಹಾಕ್ಬೇಕು ಬರ.
ಎಲ್ಕ ಬರ ಅವನು, ಎಲ್ಕ ಬರ, ಎಲ್ಕ ಬರ ಅವನ್ನ, ಎಲ್ಕ ಬರ,
ಏ ಬಟ್ಟೆ ಬಟ್ಟೆ
ಎಲ್ಕ ಬರ.
ನಾನು ಹಾಕಿಲ್ಲ ರಿಷಿ.
ಇಷ್ಟೇ ಇರೋದು.
ಏ ಹೋಗ್ ತಗೋಬರ್ರ.
ಡ್ಯೂಟಿಗೆ ಹೋಗ್ಬೇಕು ನಾನು, ಅದಕ್ಕೆ ನಾನು ಡ್ಯೂಟಿಗೆ ಹೋಗ್ಬೇಕು ನಾನು, ಅದಕ್ಕೆ ಅವ್ರ
ಜಿಂಗಿ ಇವ್ರದ್ದು ಇವ್ರದ್ದು ಹಾಕೋಣ ಬೆಸ್ಟ್.
ಕಟ್ ಮಾಡೋಣ ಇದನ್ನ.
ಇವಾಗ ಆಯ್ತು, ಇವಾಗೆಲ್ಲ ಚಾನಲ್ ಕಡೆಗೆ ಹೋಯ್ತವ್ರೆ ಅಲ್ಲಿ ನೋಡಿ. ಚಾನಲ್ ಕಡೆಗೆ ಗಾಡಿನಲ್ಲಿ ಹತ್ಕೊಂಡು ಹತ್ಕೊಂಡು ಎಲ್ರು. ಇನ್ನೂ ಮುಗ್ದಿಲ್ಲ ಇವ್ರುಗಳ್ದು. ಅಯ್ಯೋ ಆಯ್ತು ಹೋಗಲ್ಲ, ಇನ್ನೂ ಕೂರ್ಸ್ಕೊತೀಯನ ನಿಮ್ಮ ಇದ್ರಲ್ಲಿ ಎಂತ ಏನಂತಾರೆ ಸ್ಟೆಪ್ಪು ಸ್ಟೆಪ್ಪು ಏನಂತಾರೆ ಅದಕ್ಕೆ? ಅಲ್ಲ ಹಾ ಸೋಪು ಶಾಂಪು ಎಲ್ಲ ತಗೊಳ್ರ. ದರ್ಶ ಬಿಟ್ಕೊಡ, ಏ ದರ್ಶ ಬಿಟ್ಕೊಡ.
ಸೊ ನೋಡಿದ್ರಲ್ಲ ಹೇಗೆಲ್ಲ ಮಜಾ ಮಾಡಿದ್ವಿ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ನನ್ನ ಹತ್ರ ಸ್ವಲ್ಪ ಶಾರ್ಟ್ ಅಂದರೆ ಕಮ್ಮಿ ಟೈಮಿನ ಕ್ಲಿಪ್ಪಿಂಗ್ಸ್ ಇದೆ. ಅಕ್ಕನ ಬ್ಲಾಗಲ್ಲಿ ನೀವು ಫುಲ್ ಡೀಟೇಲಾಗಿ ನೋಡ್ಬೋದು. ನಾನು ಬರೀ ಶಾರ್ಟ್ ಶಾರ್ಟ್ ಕ್ಲಿಪ್ಪಿಂಗ್ ಮಾತ್ರ ಆ್ಯಡ್ ಮಾಡಿದ್ದೀನಿ. ಸೊ ಇದಾಗಿದ ತಕ್ಷಣ ನೆಕ್ಸ್ಟ್ ನಾವು ಚಾನಲ್ಗೆ ಹೊರಟ್ವಿ.
ಕೈಗೆ ತಗೋಬೇಡ.
ಬರ ಹೆಲ್ಮೆಟ್ ಇಡ ಅಲ್ಲಿ.
ಅಲ್ಲೋಡಲ್ಲಿ ಮಿನಿ ಫ್ಯಾಮಿಲಿ.
ಬರ್ರ ಹತ್ರ. ನಾನ್ ಬರ್ತೀನಿ, ನೀನ್ ಯಾರು?
ಹಾಕೋ ಹಾಕೋ ಚಪ್ಪಲ್. ಹಾ, ನೀನು ಅಕ್ಕ ಇಬ್ರು ಒಂದ್ ಸೈಡು, ಶಿಲ್ಪ ಕುತ್ಕೊಂತಾಳೆ, ನೀ ಒಂದ್ ಸೈಡು. ನೋಡ್ರಿ ಎಲ್ಲೆಲ್ಲಿ ಕೂರ್ಸ್ಕೋತೀರ. ಓಕೆ, ಚಾನಲಿಗೆ ಬಂದಿದ್ದೀವಿ ಅವಾಗ. ಅದು ನೀರು ಕಮ್ಮಿ ಇದೆ ಅಂದ್ಕೊಂಡ್ವಿ, ಜಾಸ್ತಿ ಇದೆ ನೀರು. ಮತ್ತು ಇವತ್ತು ಎಲ್ಲರೂ ಹೋಲಿ ಆಗಿರೋದ್ರಿಂದ ಎಲ್ಲರೂ ಆಟ ಆಡ್ತಾ ಇದ್ದಾರೆ. ಹಾಂ, ಅಯ್ಯೋ ಹೆಂಗೆ ಈಜುತ್ತಾನೆ ನೋಡು ಚಿಕ್ಕ ಹುಡುಗ. ಏ ಖುಷಿ ಇಲ್ಲ?
ಇಲ್ಲಿ ಅಕ್ಕನ ಹತ್ರ.
ಹಾ, ಹುಷಾರ ಮೇಲೆ ತೆಗೆ ಹಿಂಗೆ
ನಾನು ಏನು ತೆಗಿಯಲ್ಲ, ಆನ್ ಮಾಡ್ಕೊಟ್ಟಿರ್ತೀನಿ.
ಹಿಂಗೆ ಇಟ್ಕೊ ಅಂದೆ, ಅಲ್ಲಿ ಆನಲ್ಲಿದೆ ತೆಗಿ. ಅಷ್ಟೇ ಕಲ್ಲಿಡ್ಕೊಂಡು ಈಜು ಹೊಡಿಯೋದು ಅಕ್ಕ ಅವಳು.
So friends, almost one hour and one and half hour ನಾವು ಬರೀ ನೀರಲ್ಲೇ ಆಟ ಆಡಿದ್ವಿ. ಅದಾಗಿದ ತಕ್ಷಣ ನೆಕ್ಸ್ಟ್ ಎಲ್ಲ ನೀಟಾಗಿ ಬಣ್ಣ ಎಲ್ಲ ಹೋಗಿಸ್ಕೊಂಡು ತೊಳ್ಕೊಂಡು ನೆಕ್ಸ್ಟ್ ಮನೆಗೆ ಹೋಗಿ ಇನ್ನೊಂದು ಸರಿ ಸ್ನಾನ ಮಾಡಿ ಫ್ರೆಶ್ ಅಪ್ ಆದ್ವಿ. ಹಾಗೆ ಹೋಳಿ ಹಬ್ಬ ದಿನ ಹಾಗೆ ಖುಷಿ ಖುಷಿಯಾಗಿಯೇ ಕಳೆದೋಯ್ತು. ನೆಕ್ಸ್ಟ್ ಡೇ ನಾವು ಇನ್ನೊಂದು ಕಡೆ ಹೋಗೋಕ್ಕೆ ಪ್ಲ್ಯಾನ್ ಮಾಡಿದ್ವಿ.
ನಾವು ಇವಾಗ ಎಲ್ಲರೂ ರೆಡಿ ಆಗಿಯೋ ಹೋಗ್ತಾ ಇದ್ದೀವಿ. ನೋಡಿ, ಕುಸಿಮಾಗೆ ಅಕ್ಕ ಬಟ್ಟೆ ಹಾಕ್ತಾ ಇದ್ದಾರೆ. ಅದು ಯೆಲ್ಲೋ ಕಲರು ಅಂಡ್ ಅದರಲ್ಲಿ ಡಾಗಿ ಚಿತ್ರ ಇದೆ ಅಲ್ಲ, ಹುಲಿ ಚಿತ್ರ ಇದೆ ಫ್ರೆಂಡ್ಸ್. ನೋಡಿ ಶಿಲ್ಪ ನೋಡಿ.
ಆ್ಯಕ್ಚುಲಿ ಫ್ರೆಂಡ್ಸ್, ಯಾರೂ ಸೀರಿಯಸ್ ಆಗಿ ತಗೋಬೇಡಿ. ನಾವೆಲ್ಲ ಸೇರ್ಕೊಂಡು ಸುಮ್ಮನೆ ಹಂಗೆ ಮಿಮಿಕ್ರಿ ಮಾಡಿಕೊಂಡು ಫನ್ ಮಾಡ್ತಾಯಿದ್ವಿ. ಅದನ್ನ ಸೀರಿಯಸ್ ಆಗಿ ನಾನು ಹೇಳಿರೋದಲ್ಲ. ಮತ್ತೇನಪ್ಪ ಇವಳು ದೋಸ್ಲ ಹಂಗೆ ಚೇಂಜ್ ಆಗಿಬಿಟ್ಟಿದೆ ಅಂತ ಅಂದ್ಕೊಬೇಡಿ. ಹಾಗೆ ಎಲ್ಲರಿಗೂ ನಾನು ಮಾತಾಡ್ತಾ ಕಾಲೆಳಿತಾ ಇದ್ದೆ. ಸೊ ಇವತ್ತು ಅಂದರೆ ನೆಕ್ಸ್ಟ್ ಡೇ ನಾವು ಹೊರಟಿದ್ದು ಮಣ್ಗದ್ದೆಲಿ. ಅಲ್ಲಿ ಫಿಶ್ಶು ತುಂಬ ಫೇಮಸ್ ಅಂತ ಎಲ್ಲ ತುಂಬ ಜನ ಮಾತಾಡ್ತಾಯಿದ್ರು. ಹಾಗಾಗಿ ಬುಧವಾರ ನಾವು ಹೊರಟ್ವಿ ಫಿಶ್ ತಿನ್ನೋಕ್ಕೆ. ಸೊ ಸಖತ್ತಾಗಿತ್ತು ಮಾತ್ರ. ಫುಡ್ ಗಿಡ್ಡೆಲ್ಲ ನಾನೆಲ್ಲದನ್ನು ಈ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾವೆಲ್ಲರೂ ಅಂದರೆ ಎರಡು ಕಾರಲ್ಲಿ ಹೊರಟ್ವಿ, ಒಂದು ಪುಟ್ಟಪ್ಪ ಕಾರು, ಇನ್ನೊಂದು ಗಗನ್ ಕಾರು. ಸೊ ನನಗೆ ಆ್ಯಕ್ಚುಲಿ ಅವತ್ತು ನನಗೆ ಲೀವ್ ಇರಲಿಲ್ಲ, ನಾನು ಅಲ್ಲೇ ವರ್ಕ್ ಮಾಡೋಣ ಅಂದ್ಕೊಂಡೆ. ಲ್ಯಾಪ್ಟಾಪ್ ಎಲ್ಲ ನಾನು ತೊಗೊಂಡೋಗಿದ್ದೆ. ಹಾಗಾಗಿ ಅಲ್ಲಿಗೂ ಅಂದರೆ ಮಣ್ಗದ್ದೆಗೂ ನಾನು ಲ್ಯಾಪ್ಟಾಪ್ ಕ್ಯಾರಿ ಮಾಡಿದೆ. Because ಏನಾದ್ರು ಲೇಟ್ ಆಯಿತು ಅಂದರೆ ಸ್ವಲ್ಪ ಲಾಗಿನ್ ಆಗಿ ಅಲ್ಲಿಂದಲೇ ವರ್ಕ್ ಮಾಡ್ಕೊಂಡು ಬರೋಣ ಅಂತ. ಆ್ಯಕ್ಚುಲಿ ಇಲ್ಲಿಂದ ಒಂದು thirty five to forty minutes ಅಷ್ಟೇ, ಅಂದರೆ ಭದ್ರಾವತಿಯಿಂದ ಮಂಡ್ಗದ್ದೆ. ಹಾಗಾಗಿ ನಾವು ಸಿಕ್ಸ್ ಓ ಕ್ಲಾಕ್ ಅಷ್ಟರಲ್ಲಿ ರಿಟರ್ನ್ ಬಂದ್ವಿ. ಬಟ್ ಅದು ತುಂಬ ಮಜಾ ಇದೆ. ಏನೇನಾಯಿತು, ಅಂದರೆ ಎಷ್ಟೊತ್ತಿಗೆ ಬಂದ್ವಿ ಏನು ಅಂತ ಅಂದ್ಬಿಟ್ಟು ನಾ ಅಂದರೆ ವ್ಲಾಗ್ನ ನೀವು ಮಿಸ್ ಮಾಡ್ದಲೆ ಸ್ಕಿಪ್ ಮಾಡ್ದಲೆ ಎಂಡ್ ತನಕ ನೋಡಿ, ನಿಮಗೂ ಅಂದರೆ ತುಂಬ ಚೆನ್ನಾಗಿರುತ್ತೆ, ನೀವು ಎಂಜಾಯ್ ಮಾಡ್ತೀರಾ.
ಹೆಂಗಿದೆ? ಒಣ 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 ಮರ.
ಗಗನ್ ಕಾರಲ್ಲಿ ಗಗನ್, ರಿಷಿ, ನಾನು, ಅಕ್ಕ, ಶಿಲ್ಪ, ಖುಷಿಮ ಇಷ್ಟು ಜನ ಹೊರಟ್ವಿ. ಇನ್ನೊಂದು ಕಾರಲ್ಲಿ ಭುವನ್, ವಸಿ ಅಕ್ಕ, ಕೇಶು ಮತ್ತು ಇನ್ನೊಬ್ರು ಯಶವಂತ್ ಅಂತ ಭುವನ್ ಫ್ರೆಂಡು. ಸೊ ಅವರು ಅಷ್ಟು ಜನ ಬಂದರು. ಫಸ್ಟ್ ಒಂದು ನಾವು ರೆಸ್ಟೋರೆಂಟಿಗೆ ಹೋದ್ವಿ. ಅಂದರೆ ಅಲ್ಲಿ ವ್ಯೂ ತುಂಬ ಚೆನ್ನಾಗಿತ್ತು. ಅಂದರೆ ಬ್ಯಾಕ್ ವಾಟರ್ ಹಿಂದೆಯೇ ಅದು ಹೋಟೆಲ್ ಇತ್ತು. ಬಟ್ ಏನು ಅಂದರೆ ಒಬ್ಬರು ಜನ ಇರಲಿಲ್ಲ. ಆಮೇಲೆ ಅಲ್ಲಿ ಸ್ವಲ್ಪ ಹೈಜಿನ್ ಆಗಿ ಇರಲಿಲ್ಲ ಅನ್ನಿಸ್ತು. ಯಾಕಂದರೆ ಒಂದು ಹಟ್ಟಿ ಎಲ್ಲ ಇರುತ್ತಲ್ವ, ಸೊ ಅಲ್ಲೆಲ್ಲ ಪಕ್ಷಿಗಳು ಗೂಡು ಕಟ್ಟಿತ್ತು, ಅದ್ರದ್ದೆಲ್ಲ ಗರಿಗಳು ಎಲ್ಲ ಊಟದ ಟೇಬಲ್ ಮೇಲೆ ಬೀಳ್ತಾ ಇತ್ತು. ಹಾಗಾಗಿ ಯಾಕೋ ಒಂಥರ ಸರಿ ಅನ್ನಿಸ್ತಿಲ್ಲ. ಆ್ಯಂಡ್ ಒಬ್ಬೊಬ್ಬರು ಜನ ಇಲ್ಲ. ಯೂಶ್ವಲಿ ನಮಗೆ ತಲೆಗೆ ಅದೇ ಅಲ್ವ ಬರೋದು, ಯಾರೂ ಜನ ಇಲ್ಲ ಅಂದರೆ ಮೇ ಬಿ ಇಲ್ಲಿ ಫುಡ್ ಚೆನ್ನಾಗಿರಲ್ಲ ಅಂತಲೇ ಅಲ್ವಾ ತಲೆಗೆ ಫಸ್ಟ್ ಬರೋದು. ಹಾಗಾಗಿ ಸ್ವಲ್ಪ ಹೊತ್ತು ನೋಡಿದ್ವಿ, ಬಟ್ ವ್ಯೂ ಎಲ್ಲ ಚೆನ್ನಾಗಿತ್ತು. ಫೋಟೋಸ್ಗಳು, ವೀಡಿಯೋ ಕ್ಲಿಪ್ಪಿಂಗ್ಸ್ ಇವಂಗೆಲ್ಲ ತೊಗೊಂಡ್ವಿ. ಇನ್ನೇನು ಆರ್ಡ್ರ್ ಮಾಡೋಣ ಅಂತ ಕುತ್ಕೊಂಡ್ವಿ. ಆವಾಗ ಅದೇ ಹೇಳಿದ್ನಲ್ಲ ನಾನು, ಗರಿಗಳು ಅದ್ರದ್ದು ಅಂದರೆ ಗೂಡಿಂದೆಲ್ಲ ಬೀಳೋಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಯಾಕೋ ಬೇಡ ಅಂತ ಅಂದ್ಕೊಂಡು ನಾವು ನೆಕ್ಸ್ಟು ಕೇಶು ಅವರು ಪ್ರೀವಿಯಸ್ಲಿ ಹೋಗಿದ್ರಂತೆ, ಕೇಶು ಅಲ್ಲ ಭುವನ್. ಹಾಗಾಗಿ ಅವನು ಒಂದು ಇನ್ನೊಂದು ರೆಸ್ಟೋರೆಂಟಿಗೆ ಕರ್ಕೊಂಡು ಹೋದ. ಬಟ್ ಈ ರೆಸ್ಟೋರೆಂಟ್ ವ್ಯೂ ತುಂಬ ಚೆನ್ನಾಗಿದೆ, ಗೊತ್ತಿಲ್ಲ ಫುಡ್ಡು ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಆದರೆ ನಾವು ಇಲ್ಲಿ ಟೇಸ್ಟ್ ಮಾಡಲಿಲ್ಲ. ಬಟ್ ಓಕೆ, ಫ್ಯಾಮಿಲಿ ಎಲ್ಲ ತುಂಬ ಜನ ನೀವು ಮೆಂಬರ್ಸ್ ಎಲ್ಲ ಬರ್ತಾ ಇದ್ದೀರಾ ಅಂತಂದರೆ ಫುಲ್ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಕುತ್ಕೊಂಡು ನೇಚರ್ ಮಧ್ಯ ಊಟ ಮಾಡೋದು, ಈ ಥರ ಎಂಜಾಯ್ ಮಾಡೋದು ಅನ್ನೋದಕ್ಕೆ ಇದು ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ಬ್ಯಾಕ್ ವಾಟರ್ ಇದೆ, ಫೋಟೋಶೂಟ್ಗಳಿರ್ಬೋದು, ಬೋಟಿಂಗ್ ಇರ್ಬೋದು ಎಲ್ಲ. ಸೊ ಈ ಥರ ವಾಟರ್ ಗೇಮ್ಸ್ ಆ್ಯಕ್ಟಿವಿಟಿ ಎಲ್ಲ ಇರೋದ್ರಿಂದ ಒಂಥರ ಚೆನ್ನಾಗಿರುತ್ತೆ ಮಕ್ಕಳ ಜೊತೆ ಎಲ್ಲ ಇಲ್ಲಿಗೆ ಬರೋಕ್ಕೆ ಅಂತ ನನ್ನ ಅನಿಸಿಕೆ. ಸೊ ಫ್ರೆಂಡ್ಸ್, ಅದೇ ನಾನು ಹೇಳ್ದಂಗೆ ಇಲ್ಲಿ ಸ್ವಲ್ಪ ಫೋಟೋಸ್ಗಳೆಲ್ಲ ತಗೊಂಡು ನೆಕ್ಸ್ಟು ನಾವು ನ್ಯೂ ಸರೋವರ ಹೋಟೆಲ್ ಅಂತ ರೆಸ್ಟೋರೆಂಟು ಅಲ್ಲಿಗೆ ಹೊರಟ್ವಿ.
ಇದು ಅಷ್ಟೇ, ಅಂದರೆ ಅದು ಸ್ವಲ್ಪ ತೋಟದ ಒಳಗಡೆ ಇತ್ತು ಹೋಟೆಲ್ಲು, ಬಟ್ ಇದು ಅಂದರೆ ಮೇನ್ ರೋಡಲ್ಲೇ ಬರುತ್ತೆ. ಅಂದರೆ ತುಂಬ ಚೆನ್ನಾಗಿದೆ, ನಮಗಂತೂ ಸಖತ್ ಇಷ್ಟ ಆಯಿತು. ಇಲ್ಲೂ ರೀಲ್ಸ್ಗಳು, ಫೋಟೋಶೂಟ್ ಎಲ್ಲದೂ ಮಾಡಿಕೊಂಡ್ರು. ಆ್ಯಂಡ್ ಫುಡ್ಡಂತೂ ಇನ್ನೂ ಸೂಪರ್, ಅಂದರೆ ಪ್ರೈಸಿಗೆ ತಕ್ಕನಂಗಿದೆ ಫುಡ್ಡು. ಅಂದರೆ ನೀರು ದೋಸೆ ಈ ಥರ ಎಲ್ಲ ಐಟಮ್ಸ್ಗಳು ಸಿಗುತ್ತೆ. ಫಿಶ್ಶು ಅಷ್ಟೇ, ನಿಮ್ಗೆ ಯಾವ ಥರ ಫಿಶ್ ಬೇಕು ಎಲ್ಲ ಫಿಶ್ ಮೀಲ್ಸ್ ಇದೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಾವೆಲ್ಲ ತುಂಬ ಮೀನುಗಳು ಟೇಸ್ಟ್ ಮಾಡಬೇಕಂತ ಹೋದ್ವಿ, ಬಟ್ ಕ್ವಾಂಟಿಟಿನೂ ಅಷ್ಟು ಅಷ್ಟು ಚೆನ್ನಾಗಿತ್ತು. ಒಂದು ಪ್ಲೇಟಿಗೆ ಎರಡೆರಡು ದೊಡ್ಡ ಪೀಸ್ ಕೊಡೋರು, ಅದೇ ಹೊಟ್ಟೆ ತುಂಬೋಗ್ತಾಯಿತ್ತು.
ಇಲ್ಲ, ಏನೋ
ಇಲ್ಲಿ ಅಮ್ಮು, ಇಲ್ಲಿ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಐ ಹತ್ತೇ ತರ್ಸಿರೋದು ಕಣೋ ಮೀನು.
ತರ್ಸ್ಕೊತೀನಿ ಅಂದ ಅವನು. ಎಷ್ಟಾಯ್ತಾ ಇಲ್ಲಿ?
ಎಲ್ಲಿ ನನಗೊಂಚೂರು ಸ್ಯಾಟಿಸ್ಫೈ ಆಗಿಲ್ಲ, ಒಂದ್ರಲ್ಲೂ ಆಗಿಲ್ವಲ್ಲ ನನ್ನ.
ಎಲ್ಲ
ಆ ಕಡೆಯಿಂದ ನೀವು ನನ್ನ. ಏಯ್ ಶಿಲ್ಪ,
ನೈಟ್ ಶಿಫ್ಟ್ ಅವ್ರ ಕತೆ. ಎಲ್ಲಿ ಬರ್ತೀವಿ ಅಲ್ಲಿ ಟೈಮ್ ಆಯಿತು ಅಂದರೆ ಲಾಗಿನ್ ಆಗಿಬಿಡ್ಬೇಕು. ಎಲ್ಲರೂ ಅಲ್ಲಿ ಎಂಜಾಯ್ ಮಾಡ್ತಿದ್ರೆ ನಾನೇ ಲಾಗಿನ್ ಆಗಿಬಿಟ್ಟು ವರ್ಕ್ ಮಾಡ್ತಾ ಇದ್ದೀನಿ.
ಪಬ್ಲಿಕ್ ತೋರ್ಸತ್ತಲ್ಲ ಅವ್ರ ಯಜಮಾನ.
ಸೀನೇ ಇಲ್ಲ, ಅದನ್ನ ಮುಟ್ಟಕ್ಕೆ ಕೊಡಲ್ಲ ನಾನು ಯಾರಿಗೂ.
ಎಲ್ಲಿದ್ದೀರಾ ರೀ?
ನೀನು ಅವಳು ಪಾಪ ಕೇಳಿದಿಕ್ ಕೊಟ್ ಕಳಿಸ್ದೆ ಅಷ್ಟೇ.
ಎಲ್ಲಿದ್ದೀರಾ?
ಇದು ನಂದಲ್ಲ, ಕೊಡ್ಸಿರೋದು ಇವಾಗ.
ಆಯ್ತು ಬಿಡು, ನಾನು ಅವಳು ಕೇಳಿದ್ದಕ್ಕೆ.
ಮನೇಲಿದ್ದೀರಾ? ಅವಳ ನಗ್ಮ ಬಂದಿದ್ದಾಳಂತೆ, ಬ್ಯಾಗ್ ಕಾಣ್ತಲ್ಲ.
ಹಾ, ತೆಗಿ.
ತಾನೇ ವಿಡಿಯೋ ಮಾಡ್ಕೊಳಂಗಿಲ್ಲ.
ಏ, ನೀನ್ ಮಾಡು, ಅದಕ್ಕೂ ಸೂಪರ್ ಬಂದು ಚೆನ್ನಾಗಿ.
ಬರ್ರ ಯಾ. ಸೊ ಫ್ರೆಂಡ್ಸ್, ನಾವು ಅಲ್ಲಿಂದ ಬರುವಾಗ ಒಂದು ಫನ್ನಿ ಇನ್ಸಿಡೆಂಟ್ ಆಯಿತು. ಸೊ ಬರುವಾಗ ಫನ್ನಿ ಇನ್ಸಿಡೆಂಟ್ ಆಯಿತು. ಆ್ಯಕ್ಚುಲಿ ನಾವು ಎರಡು ಕಾರಲ್ಲಿ ಓವರ್ಟೇಕ್ ಮಾಡ್ತಾಯಿದ್ರು. ಅವರು ಬಟರ್ಫ್ಲೈ ರೀಲ್ಸ್ ಮಾಡ್ತಾ ಅಲ್ಲೇ ಇದ್ದರು. ನಾನು ಬಟ್ ನನಗೆ ಮೀಟಿಂಗ್ ಸ್ಟಾರ್ಟ್ ಆಗುತ್ತೆ, ನಾನು ಹೋಗಲೇಬೇಕು, ಸೆವೆನ್ ಅಷ್ಟರಲ್ಲಿ ರೀಚ್ ಆಗಬೇಕು ಅಂತ ಅಂದ್ಬಿಟ್ಟು ಬನ್ನಿ ಅಂತ ನಾನು ಸಿಟ್ ಮಾಡಿಕೊಂಡು ನಾನು ಭುವನ್ ಕಾರಲ್ಲಿ ಬಂದೆ. ಗಗನ್ ಗಗನ್ ಕಾರಲ್ಲಿ ಅವರೆಲ್ಲ ಬಂದರು. ಆ್ಯಕ್ಚುಲಿ ಬರುವಾಗ ನಾನು ಗಗನ್ ಕಾರಲ್ಲಿ ಬಂದಿದ್ದಲ್ವಾ, ನಾನು ಸಿಟ್ ಮಾಡಿಕೊಂಡು ಭುವನ್ನ ಕರ್ಕೊಂಡು ಬಂದೆ. ಬಟ್ ಬರುವಾಗ ಅವ್ರು ಲೇಟಾಗಿ ಬಂದು ನಮ್ಮ ಗಾಡಿನ ಓವರ್ಟೇಕ್ ಮಾಡಿ ಫುಲ್ಲು ಕೈಯೆಲ್ಲ ಎಲ್ಲ ತೋರಿಸ್ಕೊಂಡು ಈ ಅಂತ ಕೂಗಿ ಕಿರ್ಚ್ಕೊಂಡು ಹೋದರು. ಆಮೇಲೆ ಆಮೇಲೆ ಮುಂದೆ ಬರುವಾಗ ಬ್ಯಾರಿಗೇಟ್ ಪೊಲೀಸ್ ಚೆಕಿಂಗ್ ನಡೀತಾ ಇತ್ತು. Actually Gagan car K A zero two K A zero two, ನಮ್ಮ ಕಾರ್ ಇದ್ದಿದ್ದು K A forty one fourteen ತಾನೆ, ಪುಟ್ಟಪ್ಪನ ಫಾರ್ಟಿ ಒನ್ ಇದೆ.
ಫೋರ್ಟಿ ಬಂದಿದೆ.
ಫಾರ್ಟಿ ಒನ್ ಫಾರ್ಟಿ ಯಾವುದು?
ಸೊ ಅದು ಬೇರೆ ಡಿಸ್ಟಿಕ್ಕಿಂದ ಕಾರೆಲ್ಲ ಬಂದರೆ ಚೆಕ್ಕಿಂಗಿಗೆ ಹಿಡಿತಾರಲ್ಲ, ಹಂಗೆ ಅವ್ರ ಕಾರ್ನ ಚೆಕ್ ಮಾಡೋಕ್ಕೆ ಅವ್ರ ಕಾರನ್ನು ಸ್ಟಾಪ್ ಮಾಡಿದ್ರು.
ನಮ್ದು ಬೆಂಗಳೂರು ವಿದ್ಯಾಭಾರತಿ.
ಸೊ ನಾವು ಅವ್ರಿಗಿಂತ ಫಾಸ್ಟಾಗಿ ಬಂದ್ವಿ. ಸೊ ಇವಾಗ ನಾವು ಆಲ್ಮೋಸ್ಟ್ ಮನೆ ರೀಚ್ ಆಗಿದ್ದೀವಲ್ವ, ಇವಾಗ ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಅವ್ರು ಬಂದಾಗ ಅವ್ರು ಯಾವ ರೀಲ್ಸ್ ಮಾಡೋಕ್ಕೆ ಲೇಟಾಗಿ ಬಂದರು ಬಟರ್ಫ್ಲೈ ಅಂತ, ಸೊ ಆ ಬಟರ್ಫ್ಲೈ ಸಾಂಗ್ ಹೇಳ್ಬಿಟ್ಟು ಅವ್ರನ್ನ welcome ಮಾಡೋಣ ಅಂತಿದ್ದೀನಿ. ಸೊ ನೋಡೋಣ ಹೆಂಗಿರುತ್ತೆ, ಅವರೆಷ್ಟು ಫನ್ನಿಯಾಗಿ ಅದನ್ನು ರಿಸೀವ್ ಮಾಡ್ತಾರೆ ಅಂತ ನೋಡೋಣ. ನಾನು ಇದನ್ನೇ ಸಾಂಗ್ ಹೇಳಿಬಿಟ್ಟೆ ಅವ್ರನ್ನ ಕರ್ಕೊಬೇಕಂತಿದ್ದೀನಿ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಬಂದಾಯಿತು, ಇವಾಗ ಲಾಗಿನ್ ಆಗಿದ್ದೀನಿ. ಆ್ಯಕ್ಚುಲಿ ಟೈಮ್ ಆಯಿತು ನಮಗೆ ಸೆವೆನ್ ತರ್ಟಿಗೆ ಡೈಲಿ ಡೈಲಿ ರಿವ್ಯೂ ಕಾಲ್ ಅಂತ ಇರುತ್ತೆ. ಹಾಗಾಗಿ ನನಗೆ ರೀಲ್ಸ್ ಮಾಡೋಷ್ಟು ಪೇಷನ್ಸ್ ನನಗೆ ಇರಲಿಲ್ಲ, ಹಾಗಾಗಿ ನಾನು ಬಂದೆ. ಇವಾಗ ಗೊತ್ತಿಲ್ಲ ಸಿಟ್ಟಾಗಿರ್ತಾರೆ. ಸಿಟ್ಟಿಗಿಂತ ಜಾಸ್ತಿ ನಾನು ಹೇಳೋದ್ನಲ್ಲ, ಈ ಥರ ಫನ್ನಿ ಮೂಮೆಂಟ್ ಆಯಿತು. ಸೊ ನೋಡ್ತೀನಿ ಏನು ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ನಂದೊಂದು ರಿಪೋರ್ಟ್ ಇದೆ, ಅದನ್ನು ಮಾಡಿಬಿಟ್ಟು ಅಷ್ಟಾದಮೇಲೆ ಅವ್ರು ಬರಲಿ ಅಂತ ಬಿಡ್ಕೊತೀನಿ, ಇಲ್ಲಾಂದರೆ ವಿಡಿಯೋ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ರಿಪೋರ್ಟ್ ಮಾಡೋಷ್ಟ್ರಲ್ಲಿ ಅವ್ರು ಬರಲಿ. ಸೊ ನೋಡೋಣ ಅವ್ರದ್ದೆಲ್ಲ ಎಕ್ಸ್ಪ್ರೆಷನ್ ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. Butterfly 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 butterfly, where are you going? ಅಲ್ಲ, ನಮ್ಮನ್ನ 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 ಓವರ್ಟೇಕ್ ಮಾಡಿದ್ರೆ, ನಮ್ಮನ್ನ ಅಲ್ಲ ನಮ್ಮನ್ನ ಓವರ್ಟೇಕ್ ಮಾಡಿದ್ರೆ.
ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡಲ್ಲಿ,
ಇಟ್ಕೊಳ್ಳೆ.
ಫೋಟೋ ತೋರ್ಸ್ಬಿಟ್ಟು ಮಾತಾಡ್ಸೋ.
ಕೆಲ್ಸ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಬಂದು ಇವಾಗ ಮಾತ್ರ ಕ್ಯಾಮ್ರಾ ಇಟ್ಕೊಳಕ್ಕೋಸ್ಕರ ಬಂದವಳೆ. ಇದಲ್ಲ, ಆ ಕೆಲ್ಸ ಮುಗಿಸ್ಬೇಕು ಫಸ್ಟ್, ಈ ಕೆಲ್ಸ ಅಲ್ಲ. ನೋಡಿ, ಇದಕ್ ಮಾತ್ರ ಕ್ಯಾಮ್ರಾ ಹಿಡಿಯಕ್ ಮಾತ್ರ ಓಡ್ ಬಂದ್ಬಿಡ್ತಾಳೆ.
ಆಯ್ತು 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 ಆಯ್ತು. ಅಲ್ಲಿ ನೋಡ್ ಕಾಲು, ಅಲ್ಲಿ ನೋಡ್ ಕಾಲು.
ಅದೇ ನಮ್ ಜೊತೆ ಬಾರಿ ಅಂದ್ರೆ ಬಂದಿಲ್ಲ, ಬೇರೆ ಕಾರಲ್ಲಿ ಓಡ್ ಬಂದವಳೆ ಗೊತ್ತಾ?
ನಾನು ಹೇಳಿದ್ದೀನಿ ಗೊತ್ತು ಅವ್ರಿಗೆ ಆಲ್ರೆಡಿ.
ನೋಡಿಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಹಿಂಗೆ ನಾವೆಲ್ಲ
ಹ?
ಅಲ್ಲ, ನಮ್ಮ ಮುಂದೆ ಬಂದು ಹಿಂಗ್ ಅನ್ಕೊಂಡು
ನಾವು ಏರೋಪ್ಲೇನ್ ನೋಡ್ಕೊಂಡ್ ಬಂದ್ವು, ನಾವು
ನೋಡಿಲ್ಲಿ.
ಹೋದ್ರೆ ಆಮೇಲೆ ಪೊಲೀಸ್ ಅಡ್ಡ ಹಾಕಿದ್ರ, ಅದಕ್ಕೆ ಅದ್ ನಗು
ಏರೋಪ್ಲೇನ್ ನೋಡ್ಕೊಂಡ್ ಬಂದ್ವು. ಹಂಗೆ ಸಡನ್ ನುಗ್ಬಿಟ್ರಿ ಅಲ್ಲ.
ನಾ ಪೋ ನಾ ಪೊಲೀಸ್ ಅಂಕಲ್ ನಾ ಪೊಲೀಸ್ ಅಂಕಲ್ ಹತ್ರನೂ ಎಷ್ಟು ಚೆನ್ನಾಗಿ ಮಾತಾಡಿದ್ವಿ ಗೊತ್ತಾ?
ಬಂತು ನಮಗೆ. ಅದು ನೆನೆಸ್ಕೊಂಡ್ ನಗು ಅಂದ್ರೆ ನಗು. ಹಾ ಹೌದಾ?
ಅವ್ರಿಗೆ ನಾನು ಬನ್ನಿ ಒಳಗಡೆ. ಏನ್ ಮಾಡ್ದೆ ಗೊತ್ತಾ? ಕಮಾನ ಡಾರ್ಲಿಂಗ್ ಅಂತ ಏನ್ ಮಾಡ್ದೆ ಗೊತ್ತಾ? ಕಮಾನ ಡಾರ್ಲಿಂಗ್ ಅನ್ಕೊಂಡು ನೋಡ್ಬಿಡ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಎಷ್ಟು ಚೆನ್ನಾಗಿತ್ತು ಅಂತ. I hope ನೀವೆಲ್ಲರೂ ಎಂಜಾಯ್ ಮಾಡಿರ್ತೀರಾ ಅಂತ. ಆ್ಯಂಡ್ ನೆಕ್ಸ್ಟ್ ನಾನು ಅಂದರೆ ನೆಕ್ಸ್ಟ್ ಡೇ ನಾನು ನಾನು ಅಕ್ಕ ಎಲ್ಲರೂ ಬೆಂಗಳೂರಿಗೆ ರಿಟರ್ನ್ ಬಂದ್ವಿ. ಸೊ ಅದ್ರದ್ದು ನಾನು ವ್ಲಾಗ್ ಮಾಡಲಿಲ್ಲ, ಮೇ ಬಿ ಅಕ್ಕ ಚಾನಲಲ್ಲಿ ನೀವು ನೋಡ್ಬೋದು. ಇಷ್ಟು ಇವತ್ತಿನ ವ್ಲಾಗ್ ಡೀಟೇಲ್ಸ್. ಇವತ್ತಿನ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Love you all.